여러분, 밥 한 번 사준 선배에게는 형 고마워, 매일 밥 해주는 엄마에게는 물이나 줘.
ಸದಸ್ಯರೇ, ನಿಮಗೆ ಊಟ ಕೊಟ್ಟ ಶಾಲೆಯ ಹಿರಿಯ ವಿದ್ಯಾರ್ಥಿಗೆ ನೀವು ಧನ್ಯವಾದ ಎಂದು ಹೇಳುತ್ತೀರಿ. ಎಷ್ಟಾದರೂ ಪ್ರತಿದಿನ ನಿಮಗಾಗಿ ಊಟದ ಮೇಜನ್ನು ಸಿದ್ಧಪಡಿಸುವ ನಿಮ್ಮ ತಾಯಿಗೆ ನೀವು ನನಗೆ ನೀರು ಕೊಡಿ ಎಂದು ನೇರವಾಗಿ ಹೇಳುತ್ತೀರಿ.
어쩌다가 밥 한 번 사준 선배에게 형 고마워하고 고마움을 표시할 줄 알면서 날마다 새벽에 일어나서 피곤한 몸 이끌고 가족의 건강을 책임지고 있는 엄마에게는 고맙다는 말 한 번도 안 하죠.
ಜನರು ತಮ್ಮ ಶಾಲೆಯಲ್ಲಿ ಹಿರಿಯ ಮಕ್ಕಳು ತಮಗೆ ಊಟ ತಂದುಕೊಡುವಾಗ ಅವರಿಗೆ ಹೇಗೆ ಕೃತಜ್ಞತೆ ವ್ಯಕ್ತಪಡಿಸಬೇಕೆಂದು ತಿಳಿದಿದ್ದಾರೆ. ಆದರೆ ಪ್ರತಿದಿನ ಬೆಳಿಗ್ಗೆ ಬೇಗನೆ ಎದ್ದು ತಮ್ಮ ಕುಟುಂಬದ ಆರೋಗ್ಯವನ್ನು ನೋಡಿಕೊಳ್ಳಲು ತಮ್ಮ ದಣಿದ ದೇಹವನ್ನು ಎಳೆದುಕೊಂಡು ಹೋಗುವ ತಾಯಂದಿರಿಗೆ ಅವರು ಧನ್ಯವಾದ ಎಂದು ಹೇಳುವುದು ಅಪರೂಪ.
그 다음 친구 생일에는 축하해 하면서 엄마 생신에는 엄마 생신이어서
ನಿಮ್ಮ ಸ್ನೇಹಿತನ ಹುಟ್ಟುಹಬ್ಬದಂದು ನೀವು ಹುಟ್ಟುಹಬ್ಬದ ಶುಭಾಶಯಗಳು ಎಂದು ಹೇಳುತ್ತೀರಿ. ಆದರೆ ನಿಮ್ಮ ತಾಯಿಯ ಹುಟ್ಟುಹಬ್ಬದಂದು ನೀವು ಇಂದು ನಿಮ್ಮ ಹುಟ್ಟುಹಬ್ಬವೇ ಎಂದು ಕೇಳುತ್ತೀರಿ.
5분을 기다려준 동료에게는 죄송합니다.
ನಿಮಗಾಗಿ 5 ನಿಮಿಷಗಳ ಕಾಲ ಕಾಯುತ್ತಿದ್ದ ನಿಮ್ಮ ಸಹೋದ್ಯೋಗಿಗೆ ತಡವಾಗಿದ್ದಕ್ಕೆ ಕ್ಷಮಿಸಿ ಎಂದು ನೀವು ಹೇಳುತ್ತೀರಿ.
제가 늦었습니다. 평생을 기다려준 엄마에게는 왜 마중 나왔어?
ಜೀವನ ಪರ್ಯಂತ ನಿಮಗಾಗಿ ಕಾಯುತ್ತಿದ್ದ ನಿಮ್ಮ ತಾಯಿಗೆ ನೀವು ನನಗಾಗಿ ಹೊರಗೆ ಏಕೆ ಕಾಯುತ್ತಿದ್ದೀರಾ ಎಂದು ಕೇಳುತ್ತೀರಿ.
이런 말들은 우리가 고쳐야 됩니다. 오늘 당장부터라도 좀 실천을 합시다.
ಹೀಗೆ ಒರಟಾಗಿ ಮಾತನಾಡುವ ರೀತಿಯನ್ನು ನಾವು ಸರಿಪಡಿಸಿಕೊಳ್ಳಬೇಕು. ಇಂದಿನಿಂದ ನಾವು ಇದನ್ನು ಕಾರ್ಯರೂಪಕ್ಕೆ ಹಾಕೋಣ.